ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ಯದ್ಯಪೇತೇನ ಪಶ್ಯಂತಿ ಲೋಭೋಪಹತ ಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಾಸ್ಮಿನಿ ವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿ ಜನಾರ್ದನ. ಇದು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 37 ಹಾಗೆ 38ನೆಯ ಶ್ಲೋಕ ಇದಾಗಿರುತ್ತೆ. ಇದು ಅರ್ಜುನ ಮತ್ತು ಕೃಷ್ಣನ ನಡುವೆ ನಡೆಯುವಂಥ ಮಾತುಕತೆಯ ಅನುವಾದ ಆಗಿರುತ್ತೆ. ಈ ಶ್ಲೋಕ ಏನಿದೆ ಇದರ ಅರ್ಥ, ಅರ್ಜುನನು ಕೃಷ್ಣನಿಗೆ ಕೇಳ್ತಾನೆ, ಹೇ ಜನಾರ್ದನ, ಈ ಜನರ ಹೃದಯಗಳು ಸಂಪೂರ್ಣವಾಗಿ ದುರಾಶೆಗೆ ವಶವಾಗಿವೆ. ತಮ್ಮ ಕುಟುಂಬದವರನ್ನ ಕೊಲ್ಲುವುದಾಗಲಿ ಅಥವಾ ಮಿತ್ರ ದ್ರೋಹದಲ್ಲಾಗಲಿ ಇವರಿಗೆ ದೋಷವು ಕಾಣ್ತಾನೇ ಇಲ್ಲ. ಆದರೆ ಕುಲಕ್ಷಯವನ್ನು ಮಾಡುವುದು ಪಾಪವೆಂದು ತಿಳಿದ ನಾವು ಈ ಪಾಪ ಕಾರ್ಯಗಳನ್ನೇಕೆ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಿರ್ತಾರೆ. ಯಾರು? ಅರ್ಜುನ ಕೃಷ್ಣನಿಗೆ ಪ್ರಶ್ನೆ ಮಾಡೋ ಅಂಥದ್ದು. ಇದನ್ನು ನಾನು ನಿಮಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಸಮೀರ್ MD ಅವರು ಮಾಡಿರೋವಂಥ sowjanyada case ಏನಿದೆ ನೋಡಿ, ಆ ರೇಪ್ ಆ್ಯಂಡ್ ಮರ್ಡರ್ ಕೇಸ್, ಅದ್ರ ಬಗ್ಗೆ ತುಂಬ ಜನ ಮುಸ್ಲಿಮ್ ಇದು ಹಿಂದೂ ವಿರೋಧಿ ಆ ಥರ ಎಲ್ಲ ಮಾತನಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಏನಪ್ಪ ತಿಳ್ಕೊಬೇಕು ಅಂತ ಅಂದರೆ, ನಾವು ಇಲ್ಲಿ ನಮ್ಮವರೇ ಅಣ್ಣ ತಮ್ಮಂದಿರೇ ಅಥವಾ ಚಿಕ್ಕಪ್ಪದಿರೇ ಆಗಿದ್ರು, ಅಂದರೆ ಹಿಂದೂಗಳೇ ಆಗಿದ್ರು ಅವರು ನಮಗೆ ಮಾಡ್ತಾ ಇರೋದೇನು ದ್ರೋಹ, ಮಿತ್ರ ದ್ರೋಹ ಅಂತಲೇ ಹೇಳ್ಬೋದು, ಧರ್ಮ ದ್ರೋಹ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಇಲ್ಲಿ ಆ ಧರ್ಮ ಈ ಧರ್ಮ ಅಂತ ಅನ್ನೋದು ಏನೂ ಬರೋದಿಲ್ಲ. ಇಲ್ಲಿ ನಾವು ನ್ಯಾಯದ ಪರವಾಗಿ ಹೋರಾಡಬೇಕಾಗಿದೆ ಇವತ್ತು. ಸೊ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಜಾತಿ ಧರ್ಮ ಅನ್ನೋ ಪ್ರಶ್ನೆ ಇಲ್ಲಿ ಬೇಡ. ಆಗ್ತಿರೋಂಥ ಅನ್ಯಾಯನ ನಾವೇ ಕೇಳಬೇಕು, ನಾವೇ ಮಾಡಬೇಕು. ಕೃಷ್ಣ ಅವರೇ ಹೇಳಿದಾರಲ್ವಾ ಭಗವದ್ಗೀತೆಯಲ್ಲಿ, ಸೊ ಇಲ್ಲಿ ನಮ್ಗೆ ಮಾಡೋವಂಥ ಕರ್ಮಗಳಿಗೇನೆ ನಾವು ಫಲ ತಗೊಂಡು ಹೋಗೋದು ಅಂತ ಹೇಳಿ. ಹಾಗಾಗಿ ದಯವಿಟ್ಟು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿ. ಇದರಲ್ಲಿ ತಪ್ಪು ಯಾರ್ದು ಅಂತ ಎದ್ದು ಕಾಣ್ತಾ ಇದೆ. ಯಾರೋ ಒಬ್ಬ ಮುಸ್ಲಿಂ ವ್ಯಕ್ತಿ ಬಂದ್ಬಿಟ್ಟು ಇಲ್ಲಿ ವಿಡಿಯೋ ಮಾಡ್ದ ಅಂತ ಹೇಳಿ ಅವನ ಧರ್ಮ ವಿರೋಧಿ, ಅದಕ್ಕೋಸ್ಕರ ಮಾಡ್ತಿದ್ದಾನೆ ಅನ್ನೋದಕ್ಕಿಂತ ಇಲ್ಲಿ ಎಷ್ಟು ಅನ್ಯಾಯಗಳಾಗಿದೆ. ನಮಗೆ ಶುದ್ಧವಾಗಿ ಕಾಣ್ತಾ ಇರೋದು ಒಂದು ಆಗಿದ್ದರೆ ಅದರಿಂದ 100 ಕೇಸ್ಗಳಿದೆ, ಅಂದರೆ ರಿಜಿಸ್ಟರ್ ಆಗಿರೋವಂಥದ್ದು 100 ಕೇಸ್ಗಳು, ಅದನ್ನು ಮೀರಿ ಸಾವಿರಾರು ನಡೆದಿರ್ಬೋದು, ಯಾರಿಗೆ ಗೊತ್ತು? ಸೊ ನಮ್ಮಲ್ಲಿ ಗೊತ್ತಿರೋ ಅಷ್ಟು ದಾಖಲೆಗೆ ಮಾತ್ರ ನಾವು ಮಾತಾಡೋದಾದರೆ ಅಥವಾ ನಾವು ಯೋಚನೆ ಮಾಡೋದಾದರೆ 100ಕ್ಕೆ ಹೆಚ್ಚು ಕೇಸ್ಗಳು ಇರೋದ್ರಿಂದ ನಾವು ಇದ್ರ ಪರ ಹೋರಾಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಮುಂದೆ ತುಂಬಾ ಕಷ್ಟನ ಅನುಭವಿಸ್ಬೇಕಾಗತ್ತೆ. ಅವರು ಡೈರೆಕ್ಟಾಗೆ ಬಂದು ಮನೆ ಮಕ್ಕಳನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿದ್ರು ಕೇಳೋ ಅಷ್ಟು ಹಕ್ಕು ನಮಗೆ ಇರಲ್ಲ. ಯಾಕಂದರೆ ಅಷ್ಟು ಲೂಸ್ ಮಾಡಿ ಬಿಟ್ಟಿರ್ತೀವಿ ನಾವೇ. ಹಾಗಾಗಿ ಆದಷ್ಟು ಪ್ರತಿಯೊಬ್ಬರು ಈ ವಿಷಯದ ಬಗ್ಗೆ ಮಾತಾಡಲೇಬೇಕು, ಹಾಗೆ ಹೋರಾಡಲೇಬೇಕು. ಪ್ರತಿಯೊಂದು ಮನೇಲೂ ಒಂದು ಹೆಣ್ಮಗು ಅಂತ ಇದ್ದೇ ಇರುತ್ತೆ. ಆ ಹೆಣ್ಮಗುಗೆ ನ್ಯಾಯ ಸಿಗಲೇಬೇಕು. sowjanya ಥರ ಬೇರೆ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು ಅಂದರೆ ಆ ನೋವು, ಆ ಸಂಕಟನ ನಮ್ಮಲ್ಲಿರೋವಂಥ ಹೆಣ್ಮಗಳಿಗೆ ಆಗಿದೆ ಅಂತ ತಿಳ್ಕೊಂಡು ನಾವು ಹೋರಾಡಬೇಕಾಗತ್ತೆ. ಸೊ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಇಲ್ಲಿ ಧರ್ಮ ವಿರೋಧ ದಯವಿಟ್ಟು ಮಾಡಬೇಡಿ. ಅದು ಅಂದರೆ ಬರೀ ಕುತ್ಕೊಂಡು ವೀಡಿಯೋ ಮಾಡೋದು, ಮೆಸೇಜ್ ಮಾಡೋದು ಅಲ್ಲ. ಅವಕಾಶ ಬರಲಿ ಅಂತ ಕಾಯೋದಕ್ಕಿಂತ ಮುಂಚೆ ನಾವಾಗೇ ನಾವು ಪ್ರತಿಯೊಬ್ಬರೂ ಇಂಡಿವಿಜುವಲ್ ಆಗಿ ಇಲ್ಲ ನಮಗಿದು ಜಸ್ಟಿಸ್ ಸಿಗಲೇಬೇಕು ಅನ್ನೋ ಥರ ಹೋರಾಡಲೇಬೇಕು. ಈ ಸಮೀರ್ ಅವ್ರನ್ನ FIR ಮಾಡಿದ್ದು ಇದೆಲ್ಲ ನಾವು ವಿಡಿಯೋದಲ್ಲಿ ನೋಡಿದ್ವಿ. ಹಾಗೆ ಈ ನ್ಯೂಸ್ ಚಾನಲ್ಗಳು ನೋಡಿ ಒಂದೂ ವಿಷಯಗಳನ್ನ ಬಿಟ್ಕೊಡ್ತಾ ಇಲ್ಲ, ನ್ಯೂಸ್ ಚಾನಲಲ್ಲಿ ತೋರಿಸ್ತಾ ಇಲ್ಲ. ಇದರಿಂದನೇ ಗೊತ್ತಾಗುತ್ತೆ ಎಷ್ಟು ಇವತ್ತಿನ ಜನ್ರೇಷನ್ ಏನಾಗಿದೆ ಅಂತಂದರೆ ಇಲ್ಲಿ ನಮಗೆ ಮನಿ ಪವರ್ ಅನ್ನೋದು ತುಂಬ ಇನ್ಫ್ಲೂಯೆನ್ಸ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ದುಡ್ಡಿರೋರು ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋ ಥರ ಆಗಿಬಿಟ್ಟಿದೆ. ಆದರೆ ಒಂದು ನೆನ್ಪಿಟ್ಕೋಬೇಕು, ಇದು ಕಲಿಯುಗ. ಕಲಿಯುಗದಲ್ಲಿ ಏನಂದರೆ ಹಿಂದಿನ ಕಾಲದಲ್ಲೆಲ್ಲ ಇತ್ತಂತೆ, ಅಜ್ಜಿ ತಾತ ಮಾಡಿದ್ದು ಪಾಪನ ಮಕ್ಕಳು ಮೊಮ್ಮಕ್ಕಳು ತೀರಿಸ್ಬೇಕಾಗಿತ್ತಂತೆ. ಆದರೆ ಇದು ಕಲಿಯುಗ ನೋಡಿ, ಹಿಂದಿನ ಕಾಲದಾಗ ನಮ್ಮ ಅಜ್ಜಿ ತಾತ ಮಾಡಿರ್ತಾರಲ್ಲ ಆ ಪಾಪದ ಜೊತೆ ನಾವು ಇವತ್ತು ಏನು ಮಾಡಿರ್ತೀವಿ ಆ ಪಾಪ ನಾವೇ ಅನುಭವಿಸಿ ಹೋಗಬೇಕಂತೆ. ಅದು ಕಲಿಯುಗ ಅಲ್ವಾ? ನಾವು ಇರೋದು ಕಲಿಯುಗದಲ್ಲೇ. ಖಂಡಿತವಾಗಿ ಯಾರೇ ಏನೇ ಪಾಪ ಮಾಡಿದರೂ ಅವರು ಅನುಭವಿಸ್ಲೇಬೇಕು, ಅನುಭವಿಸೇ ಹೋಗ್ತಾರೆ. ಇದು ಕಲಿಯುಗದ ನೀತಿ ನಿಯಮ ಅಂತಲೇ ಅಂದ್ಕೊಳ್ಬೋದು. ಸೊ ಯಾರು ತಪ್ಪು ಮಾಡಿದರೂ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನಾವು ಬಂದು 2 ದಿನ ಬದುಕಿದ್ದು ಸಂಸಾರ ಅದು ಇದು ಅಂತ ನೋಡ್ಕೊಂಡೋಗಿ ನಾವು ಭೂಮಿಗೆ ಬಂದಿದ್ದಕ್ಕೆ ಏನು ಸಾರ್ಥಕ? ಅಟ್ಲೀಸ್ಟ್ ಒಂದು ಅನ್ಯಾಯದ ವಿರುದ್ಧ ಹೋರಾಡಿ ಅಟ್ಲೀಸ್ಟ್ ಒಂದು ನ್ಯಾಯನಾದರೂ ದೊರಕಿಸಿದ್ರೆ ನಮ್ಮ ಮನಸಾಕ್ಷಿನಾದ್ರು ಇರುತ್ತೆ. ಸೊ ನಾವು ಬದುಕಿದ್ದಕ್ಕಾದ್ರೂ ಸಾರ್ಥಕ ಆಯಿತು, ಯಾವುದೋ ಒಂದಕ್ಕಾದರೂ ನಾವು ಹೋರಾಡಿ ಒಂದು ನಮ್ಮ ಧರ್ಮನ ಕಾಪಾಡಿದ್ದೀವಿ ಅನ್ನೋ ಒಂದು ಇದಾದರೂ ಬರುತ್ತೆ. ಸೊ ದಯವಿಟ್ಟು ಎಲ್ಲರೂ ಪ್ರತಿಯೊಂದು ಮನೆಯಲ್ಲೂ ಯೋಚನೆ ಮಾಡಿ, ಪ್ರತಿಯೊಬ್ಬರೂ ಯೋಚನೆ ಮಾಡಿ, ಈ ಥರದ್ದು ಮುಂದೆ ಯಾವುದೂ ಆಗಬಾರ್ದು, ಆ ರೀತಿಯಾಗಿ ನಾವು ಹೋರಾಡಿ ಇದನ್ನು ಇಲ್ಲಿಗೆ ಕೊನೆಗೊಳಿಸ್ಬೇಕಾಗಿದೆ. ಇಲ್ಲ ಅಂತಂದರೆ ಇಂಥ ಕೆಟ್ಟದ್ದಂತೂ ಅತ್ಯಾಚಾರಗಳಾಗಲಿ ಇದೆಲ್ಲ ತುಂಬಾ ನಡೀತಾ ಇದೆ. ಹೆಣ್ಮಕ್ಳನ್ನ ಎತ್ಕೊಂಡು ಹೋಗೋದಾಗಲಿ, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಒಂದು ಚಿಕ್ಕ ಮಗುನೂ ಕೂಡ ಬಿಡ್ತಾಯಿಲ್ಲ. ಸೊ ಇದ್ರ ಬಗ್ಗೆ ಮಾತಾಡೋದಷ್ಟೇ ಅಲ್ಲ, ನಾವು ಅದು ರೀತಿಯಾಗಿ ಮುಂದೆ ನಡಿಬಾರ್ದು. ಆ ರೀತಿಯಾಗಿ ನಾವು ಕ್ರಮನ ಕೈಗೊಳ್ಳೋಕ್ಕೆ ನಾವು ಕಾನೂನು ಪ್ರಕಾರನೇ ಹೋಗೋಣ. ಸೊ ಜನ ಎಲ್ಲಿ ಒಗ್ಗಟ್ಟಾಗಿರ್ತಾರೋ ಅಲ್ಲಿ ಯಾರು ಏನೂ ಮಾಡೋಕ್ಕಾಗಲ್ಲ. ಒಬ್ಬರು ಹಿಂದೂ ಒಬ್ಬರು ಮುಸ್ಲಿಂ ಪರ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡಿದ್ರೆ ಕೊನೆಗೂ ನಮಗೆ sowjanya ಗೆ ಜಸ್ಟಿಸ್ ಕೊಡ್ಸೋಕೆ ಆಗೋದೇ ಇಲ್ಲ. sowjanya ಅಂತ ಹೆಚ್ಚು ಕೇಸ್ಗಳನ್ನ ನಾವು ಮುಂದೆ ನೋಡಬೇಕಾಗತ್ತೆ. ಯಾಕಂದರೆ ಇವ್ರು ಏನು ಮಾಡಲ್ಲ, ಜನ ಸಾಮಾನ್ಯರು ಬಡವರು, ಇವ್ರ ಕೈಯಿಂದ ಏನೂ ಆಗಲ್ಲ ನಮ್ಮದೇ. ಇದೇನಾಗ್ಬಿಟ್ಟಿದೆ ಅಂದರೆ, ಹಿಂದಿನ ಕಾಲದಲ್ಲಿ ರಾಜರ ಮನೆತನದವ್ರು ಮಾಡ್ತಾಯಿದ್ರು ನೋಡಿ, ಕರ್ಕೊಬಂದು ಏನಾದರೂ ಒಂದು ಪೇಂಟಿಂಗ್ ಮಾಡಿದ್ರೆ ಅವ್ರು ನೆಕ್ಸ್ಟ್ ಎಲ್ಲೂ ಏನು ಮಾಡಬಾರ್ದು ಅಂತ ಹೇಳಿ ಕೈ ಕಟ್ ಮಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ರಲ್ವಾ. ಸೊ ಆ ರೀತಿಯಾಗಿ ಆಗ್ಬಿಟ್ಟಿದೆ ಇದು. ನಮ್ಮದೇ ರಾಜಭಾರ, ನಮ್ಮನ್ನು ಯಾರು ಏನು ಕೇಳಲ್ಲ, ನಾವೇನು ಮಾಡಿದ್ರು ಯಾರು ಕೇಳೋಂಗಿಲ್ಲ ಅನ್ನೋ ಮಟ್ಟಿಗೆ ಬಂದಿದೆ. ಇದು ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಪ್ರಭುತ್ವ. ಹಾಗೆ ನಾವು ಜಾತಿ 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 ಅಂತ ಕೂತಿದ್ದೀವಲ್ವ, ಒಂದು ಹೆಣ್ಮಗಿಗೆ ನ್ಯಾಯ ಕೊಡಿಸೋದು ಒಂದು ಧರ್ಮ ಅಲ್ವಾ. ನಾವು ನಮ್ಮ ಧರ್ಮದಲ್ಲಿ ಹೆಣ್ಮಕ್ಳು ಕಂಡ್ರೆ ಕೈ ಎತ್ತಿ ಮುಗಿತೀವಿ, ತಾಯಿ ದೇವಿ ಅನ್ನೋ ಥರ ಎಲ್ಲ ಪೂಜಿಸ್ತೀವಲ್ವ. ಸೊ ಆ ಹೆಣ್ಮಗಿಗೆ ಅನ್ಯಾಯ ಆಗಿದೆ ಅಂತಂದಾಗ ನಾವು ಅಲ್ಲಿಗೆ ಕೈ ಜೋಡಿಸಿ ಅವರಿಗೆ ನ್ಯಾಯ ಒದಗಿಸೋದು ಕೂಡ ಒಂದು ಧರ್ಮನೇ, ಮರಿಬೇಡಿ. ಅದು ಮುಸ್ಲಿಮು ಹಿಂದೂ ಅನ್ನೋದು ಬೇಡ ಇಲ್ಲಿ. ಸೊ ಆದಷ್ಟು sowjanya ಗೆ ನ್ಯಾಯ ಕೊಡಿಸೋಣ. ಪ್ರತಿಯೊಬ್ಬರು ವಾಯ್ಸ್ ರೈಸ್ ಮಾಡಿದಾಗ ಅಷ್ಟೇ ನಮ್ಮ sowjanya ಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ಎಲ್ಲರೂ ವಾಯ್ಸ್ ರೈಸ್ ಮಾಡೋಣ, ನಮ್ಮ ನ್ಯಾಯ ಧರ್ಮನ ಕೇಳೋಣ.